Hi, hello, welcome to my YouTube channel. ಎಲ್ಲರಿಗೂ ನಮಸ್ಕಾರ. ಇಂದಿನಿಂದ ಕನ್ನಡ ತರಗತಿ ಶುರು ಮಾಡುತ್ತಿದ್ದೇನೆ. ಮೊದಲಿಗೆ ಕನ್ನಡ ಶಿಕ್ಷಕಿಯಾದ ನಾನು ಕನ್ನಡ ಕಲಿಸೋದಕ್ಕೆ ತುಂಬ ಉತ್ಸಾಹಗಳಾಗಿದ್ದೇನೆ. ಕನ್ನಡ ಕಲಿಸುವುದೆಂದರೆ ಸಂತೋಷವಾಗುತ್ತದೆ. ಈ ಕನ್ನಡ ಇಲ್ಲಿ ಕನ್ನಡ ಅಂತ ಅದು ಒಂದು ಪದ ಆಗಿದೆ. ಇಲ್ಲಿ ಕನ್ನಡ ಅಂತ ಬರಲಿಕ್ಕೆ ಅಕ್ಷರಗಳು ಬೇಕಾಗುತ್ತೆ. ಇಲ್ಲಿ ಪದಗಳು ಏನಾಗಿರುತ್ತೆ ಅಂದರೆ ಅಕ್ಷರಗಳಿಂದ ಕೂಡಿರುತ್ತದೆ ಅಲ್ವಾ? ಈ ಅಕ್ಷರಗಳೆಲ್ಲ ಸೇರಿದಾಗ ಒಂದು ಪದ ಆಗುತ್ತದೆ. ಹಾಗೆಯೇ ಅಕ್ಷರಗಳಿಗೆ ವರ್ಣ ಅಂತ ಹೇಳಿ ನಾವು ಹೆಸರನ್ನು ಇಟ್ಟಿದ್ದೇವೆ. ನೋಡ್ಬೋದು, ಇಲ್ಲಿ ಪದಗಳು ಅಕ್ಷರಗಳಿಂದ ಕೂಡಿರುತ್ತವೆ. ಅಕ್ಷರಗಳಿಗೆ ವರ್ಣ ಎಂದು ಹೆಸರನ್ನು ಇಟ್ಟಿದ್ದೇವೆ ಅಲ್ಲವೇ? ನೋಡ್ಬೋದು, ಕನ್ನಡದಲ್ಲಿ 49 ಅಕ್ಷರಗಳಿವೆ. ಈ 49 ಅಕ್ಷರಗಳನ್ನು ಸೇರಿಸ್ಕೊಂಡು ನಾವು ಪದಗಳನ್ನು ರಚನೆ ಮಾಡಿ ನಾವು ಮಾತಾಡೋಂಥ ಪ್ರತಿಯೊಂದು ಪದಗಳು ಈ 49 ಅಕ್ಷರಗಳ ಮೂಲಕನೇ ಪದಗಳು ರಚನೆ ಆಗಿರುತ್ತದೆ. ಓಕೆನಾ? ಓಕೆ, ಹಾಗಾದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಪದಗಳು ಅಕ್ಷರಗಳಿಂದ ಕೂಡಿರುತ್ತವೆ. ಅಕ್ಷರಗಳಿಗೆ ವರ್ಣ ಎಂದು ಹೆಸರು. ಕನ್ನಡದಲ್ಲಿ 49 ಅಕ್ಷರಗಳಿವೆ. ಇದಕ್ಕೆ ಕನ್ನಡ ಅಕ್ಷರಮಾಲೆ ಅಥವಾ ಕನ್ನಡ ವರ್ಣಮಾಲೆ ಎಂದು ಹೆಸರನ್ನು ಇಟ್ಟಿದ್ದಾರೆ. ಹಾಗಾದರೆ ಮಕ್ಕಳೇ, ನಿಮಗೆ ಇವಾಗ ಗೊತ್ತಾಗಿದೆ, ಪ್ರತಿಯೊಂದು ಪದಗಳು ಕೂಡ ಅಕ್ಷರಗಳಿಂದಲೇ ಕೂಡಿರುತ್ತವೆ. ಈ ಅಕ್ಷರಗಳು ಒಟ್ಟಾರೆಯಾಗಿ 49 ಅಕ್ಷರಗಳಿವೆ. ಈ ಅಕ್ಷರಗಳು ಕನ್ನಡ ಅಕ್ಷರಮಾಲೆ ಅಥವಾ ಕನ್ನಡ ವರ್ಣಮಾಲೆ ಎಂದು ಕರೆಯುತ್ತಾರೆ. ಅರ್ಥ ಆಯಿತು ಅಲ್ವಾ? ಧನ್ಯವಾದಗಳು.